ನಾಡಿನೆಲ್ಲೆಡೆ ಈ ಮಹಾಶಿವರಾತ್ರಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ಶಿವರಾತ್ರಿ ಅಂದ್ರೆ ಏನು, ಇದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೋ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತ್ರಿಶಾಖೈಃ ಬಿಲ್ವಪತ್ರೈಶ್ಚ ಅಚ್ಛಿದ್ರೈಃ ಕೋಮಲೈಃ ಶುಭೈಃ ತವ ಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಕಾಶೀಕ್ಷೇತ್ರ ನಿವಾಸಂಚ ಕಾಲಭೈರವದರ್ಶನಂ ಪ್ರಯಾಗೆ ಮಾಧವಂ ದೃಷ್ಟ್ವಾ ಏಕಬಿಲ್ವಂ ಶಿವಾರ್ಪಣಂ. ಈ ಶಿವರಾತ್ರಿ ಅನ್ನತಕ್ಕಂಥದ್ದು ಒಂದು ಪರಮ ಉತ್ತಮವಾದಂತಹ ಒಂದು ವ್ರತ ಶೈವರಿಗೆ. ಯಾಕೆ ಅಂದರೆ ನಮ್ಮಲ್ಲಿ ಅನಾದಿ ಕಾಲದಿಂದ ಲಕ್ಷಾಂತರ ಕೋಟ್ಯಂತರ ವರ್ಷಗಳಿಂದನೂ ಕೂಡ ಈ ಶೈವ ಮತ್ತು ವೈಷ್ಣವ, ಶಾಕ್ತ, ಗಾಣಪತ್ಯ ಈ ಸಂಪ್ರದಾಯಗಳೆಲ್ಲವೂ ಕೂಡ ಇದೆ, ಅನಾದಿ ಕಾಲದಿಂದ ಇದೆ. ಅದರೊಳಗೆ ಪ್ರಧಾನವಾಗಿ ಉಳ್ಕೊಂಡು ಬಂದಿರೋದು, ಬೆಳ್ಕೊಂಡು ಬಂದಿರೋದು ಅಂದರೆ ಶೈವ ಮತ್ತು ವೈಷ್ಣವ ಸಂಪ್ರದಾಯಗಳು.
ಹ್ಮ್
ಈ ಶೈವ ಮತ್ತು ವೈಷ್ಣವ ಸಂಪ್ರದಾಯಗಳನ್ನು ನಾವು ಕುಲಂಕುಷವಾಗಿ ಪರಿಶೀಲಿಸ್ತಾ ಹೋಯಿತು ಅಂದರೆ, ಯಾರು ಪ್ರಧಾನವಾಗಿ ಶಿವನನ್ನು ಆರಾಧನೆ ಮಾಡ್ತಾರೆ ಅವರನ್ನು ಶೈವರು ಅಂತ ಕರೀತಾರೆ.
ಓಕೆ.
ಯಾರು ಪ್ರಧಾನವಾಗಿ ವಿಷ್ಣುವನ್ನು ಆರಾಧನೆ ಮಾಡ್ತಾರೆ ಅವರನ್ನು ವೈಷ್ಣವರು ಅಂತ ಕರೀತಾರೆ.
ಹ್ಮ್ ಹ್ಮ್
ಯಾರು ಪ್ರಧಾನವಾಗಿ ದುರ್ಗೆಯನ್ನು ಅಥವಾ ತಾಯಿಯಾದಂತಹ ಆದಿಶಕ್ತಿಯನ್ನು ಪೂಜೆ ಮಾಡ್ತಾರೆ ಅವ್ರನ್ನ ಶಾಕ್ತರು ಅಂತ ಕರೀತಾರೆ.
ಹ್ಮ್
ಯಾರು ಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾರೆ ಅವ್ರನ್ನ ಗಾಣಪತ್ಯರು ಅಂತ ಕರೀತಾರೆ. ಇದೇ ರೀತಿ ಯಾರು ಸೂರ್ಯನನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾರೆ ಪ್ರಧಾನವಾಗಿ ಅವ್ರನ್ನ ಸೌರರು ಅಂತ ಕರೀತಾರೆ. ಇದು ಐದು ಮುಖ್ಯವಾಗಿ ಪಂಚಾಯತನ ಪದ್ಧತಿ ಅಂತ ನಮ್ಮಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಐದು ಮುಖ್ಯವಾಗಿ ಇರತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಇವತ್ತಿನ ವಿಶೇಷ ಏನು ಅಂದರೆ ಶಿವರಾತ್ರಿಗೆ ಸಂಬಂಧಪಟ್ಟಂತಹದ್ದು. ಆದ್ದರಿಂದ ಈ ಶಿವರಾತ್ರಿ ಅಂದರೆ ಏನು, ಸುಮಾರು ಜನಕ್ಕೆ ಶಿವರಾತ್ರಿ ಅಂದರೆ ಏನು, ಶಿವ ಹುಟ್ಟಿದ ದಿನ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ.
ಹೌದು.
ಆದರೆ ಶಿವ ಹುಟ್ಟಿದ ದಿನ ಅಲ್ಲ, ಯಾಕಂದರೆ ಶಿವನಿಗೆ ಆಗಲಿ ವಿಷ್ಣುವಿಗೆ ಆಗಲಿ ಹುಟ್ಟು ಸಾವು ಅನ್ನೋದು ಎರಡೂ ಇಲ್ಲ ಪುರಾಣಗಳ ಪ್ರಕಾರ.
ಹ್ಮ್
ಯಾಕೆಂದರೆ ಹದಿನೆಂಟು ಪುರಾಣಗಳಲ್ಲಿ ವಿಶೇಷವಾಗಿ ಈಶ್ವರನ ಉಲ್ಲೇಖ ಇರತಕ್ಕಂಥದ್ದು ಅಂದರೆ ಶಿವಮಹಾಪುರಾಣದಲ್ಲಿ ಇದೆ, ಲಿಂಗ ಮಹಾಪುರಾಣದಲ್ಲಿ ಇದೆ, ಮಾರ್ಕಂಡೇಯ ಪುರಾಣದಲ್ಲಿ ಇದೆ, ಅದು ಬಿಟ್ಟರೆ ಸ್ಕಾಂದ ಪುರಾಣದಲ್ಲಿ ಇದೆ.
ಹ್ಮ್
ಸ್ಕಾಂದ ಪುರಾಣದಲ್ಲಿ ವಿಶೇಷವಾಗಿ, ಯಾಕೆಂದರೆ ಈಗ ಸ್ಕಾಂದ ಪುರಾಣ ಸದ್ಯಕ್ಕೆ ನಾನು ಓದ್ತಾ ಇದ್ದೀನಿ, ಆದ್ದರಿಂದ ಅಲ್ಲಿ ಬರ್ತಕ್ಕಂತಹ ಈ ಒಂದು ಶಿವನ ವಿಶೇಷ ಕ್ಷೇತ್ರಗಳ ಮಹಿಮೆಗಳು, ತೀರ್ಥಕ್ಷೇತ್ರಗಳ ಮಹಿಮೆಗಳ ಬಗ್ಗೆ ಬಹಳ ವಿಸ್ತಾರವಾಗಿ ತಗೊಂಡು ಹೋಗಿದ್ದಾರೆ. ಹಾಗಾಗಿ ಅಲ್ಲಿ ಈ ಈಶ್ವರನಿಗೆ ವಿಶೇಷವಾದಂತಹ ಕೆಲವು ತೀರ್ಥಕ್ಷೇತ್ರಗಳನ್ನು ಹೇಳ್ತಾರೆ.
ಹ್ಮ್
ಅದನ್ನು ಮುಂದಕ್ಕೆ ಹೇಳ್ತೀನಿ ನಾನು. ಆದರೆ ಇಲ್ಲಿ ಶಿವರಾತ್ರಿ ಅಂದರೆ ಏನು ಅನ್ನೋದನ್ನು ನಾವು ನೋಡೋಕ್ಕೆ ಹೋಯ್ತು ಅಂದರೆ, ಈ ಒಂದು ಸೃಷ್ಟಿ ಆಗೋದಕ್ಕೆ ಮುಂಚೆ ಪರಬ್ರಹ್ಮ ಪರಮಾತ್ಮ ಅಂತ ನಾವು ಏನು ಕರಿತೀವಿ, ಅವನು ಜ್ಯೋತಿ ಸ್ವರೂಪದಲ್ಲಿ ಇರ್ತಾನೆ.
ಓಕೆ.
ಪರಂಜ್ಯೋತಿ ಸ್ವರೂಪ ಅಂತ ಕರಿತೀವಿ ನಾವು ಅದನ್ನು. ಈ ಪರಂಜ್ಯೋತಿ ಸ್ವರೂಪ ಶಿವಪುರಾಣದಲ್ಲಿ ಬರ್ತಕ್ಕಂತಹ ಒಂದು ಇತಿಹಾಸ ಇದು. ಹಾಗಾಗಿ ಆ ಒಂದು ಲೆಕ್ಕಾಚಾರದ ಪ್ರಕಾರ ಇಲ್ಲಿ ಆ ಪರಂಜ್ಯೋತಿ ಪರಮಾತ್ಮನಾಗಿರ್ತಕ್ಕಂತಹ ಪರಮೇಶ್ವರ ಒಂದು ಜ್ಯೋತಿ ರೂಪದಲ್ಲಿರ್ತಾನೆ. ಆ ಒಂದು ಜ್ಯೋತಿ ರೂಪದಲ್ಲಿ ಇದ್ದಂತಹ ಆ ಒಂದು ಶಕ್ತಿ ಏನಾಗತ್ತೆ ಅಂದರೆ, ಆ ಜ್ಯೋತಿ ಏನಾಗತ್ತೆ ಅಂದರೆ ಲಿಂಗವಾಗಿ ಪರಿಣಾಮ ಆಗತ್ತೆ, ಉದ್ದನೇ ಲಿಂಗವಾಗಿ ಪರಿಣಾಮ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಲಿಂಗದ ಎರಡು ಭಾಗಗಳಿಂದ ಈ ವಿಷ್ಣು ಮತ್ತು ಬ್ರಹ್ಮದ ಸೃಷ್ಟಿಯಾಗ್ತಾರೆ ಅನ್ನೋದು ಶಿವಪುರಾಣದಲ್ಲಿ ಇರ್ತಕ್ಕಂತಹ ಕತೆ.
ಹ್ಮ್ ಹ್ಮ್
ಹಾಗಾಗಿ ಆ ಇಬ್ಬರು ಸೃಷ್ಟಿಯಾದ ಮೇಲೆ ಬ್ರಹ್ಮ ಮೇಲಕ್ಕೆ ಹೋಗ್ತಾನೆ, ವಿಷ್ಣು ಕೆಳಕ್ಕೆ ಹೋಗ್ತಾನೆ ಲಿಂಗದ ಆದಿ ಅಂತ್ಯವನ್ನು ತಿಳ್ಕೊಳ್ಳೋದಕ್ಕೆ. ಯಾಕೆಂದರೆ ಅವರ ಇಬ್ಬರಲ್ಲೂ ಕೂಡ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅನ್ನತಕ್ಕಂತಹ ಒಂದು ವಾದ ಪ್ರಾರಂಭ ಆಗತ್ತೆ.
ಹ್ಮ್
ಯಾರು ಈ ಲಿಂಗದ ಆದಿ ಅಂತ್ಯಗಳನ್ನು ನೋಡ್ತಾರೆ ಅವರು ಶ್ರೇಷ್ಠರು ಅಂತ ಶಿವ ಹೇಳ್ತಾನವಾಗ.
ಓಕೆ.
ಆ ಒಂದು ಶಿವವಾಣಿಯನ್ನು ಅನುಸರಿಸ್ಕೊಂಡು ಬ್ರಹ್ಮ ಮೇಲೆ ಊರ್ಧ್ವಮುಖವಾಗಿ, ವಿಷ್ಣು ಅಧೋಮುಖನಾಗಿ ಇಬ್ಬರೂ ಕೂಡ ಆ ಲಿಂಗದ ಆದಿ ಅಂತ್ಯವನ್ನು ನೋಡೋದಕ್ಕೆ ಅಂತ ಹೋಗಿ ಸಾವಿರಾರು ವರ್ಷಗಳ ಕಾಲ ಹೋಗ್ತಾರೆ, ಸಿಗೋದಿಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ವಾಪಸ್ ಬರ್ತಾರೆ. ವಾಪಸ್ ಬರಬೇಕಾದ್ರೆ ಬ್ರಹ್ಮನಿಗೆ ಈ ಒಂದು ಕೇತಕಿ ಪುಷ್ಪ ಅಂತ ನಾವು ಹೇಳ್ತೀವಿ. ಈಶ್ವರನಿಗೆ ಅದು ನಿಷಿದ್ಧ ಪೂಜೆ ಮಾಡೋದಕ್ಕೆ.
ಹೌದು ಹೌದು ಹ್ಮ್
ಯಾತಕ್ಕೆ ಪ್ರಧಾನವಾಗಿ ಈಶ್ವರನಿಗೆ ಇದೊಂದು ಹೂವು ಮಾತ್ರ ವಿಶೇಷವಾಗಿ ನಿಷಿದ್ಧ.
ಹ್ಮ್
ಹಾಗಾಗಿ ಈ ಕೇತಕಿ ಪುಷ್ಪ ಸಿಗತ್ತೆ ಬ್ರಹ್ಮನಿಗೆ ಬರ್ತಾ ಇರಬೇಕಾದ್ರೆ ಆ ಕೇತಕಿ ಪುಷ್ಪವನ್ನು ಕೇಳ್ತಾನೆ, ನೀನು ನಾನು ಮೇಲೆ ಶಿವನ ಆದಿಯನ್ನು ನೋಡಿದೆ ಅಂತ ನನ್ನ ಜೊತೆಗೆ ನಾನು ಹೇಳ್ತೀನಿ, ನೀನು ಅದಕ್ಕೆ ಹ್ಞೂ ಅಂತ ಹೇಳು ಅಷ್ಟೇ ಸಾಕು.
ಹ್ಮ್ ಹ್ಮ್
ಸರಿ ಆಯಿತು ಅಂತ ಕೇತಕಿ ಪುಷ್ಪ ಒಪ್ಕೊಳ್ಳುತ್ತೆ. ಇಬ್ಬರು ಬರ್ತಾರೆ. ವಿಷ್ಣು ಒಪ್ಕೊಳ್ತಾನೆ, ನಾನು ನೋಡೋಕೆ ಆಗಲಿಲ್ಲ ಅದಕ್ಕೆ ವಾಪಸ್ ಬಂದೆ ಅಂತ.
ಹ್ಮ್ ಹ್ಮ್ ಹ್ಮ್
ಬ್ರಹ್ಮ ನಾನು ನೋಡಿದೆ ಅಂತಾನೆ. ನೋಡಿದೆ ಅಂದಮೇಲೆ ಬ್ರಹ್ಮನಿಗೆ ಮತ್ತು ಕೇತಕಿ ಪುಷ್ಪ ಎರಡಕ್ಕೂ ಕೂಡ ಪರಮೇಶ್ವರ ಶಾಪವನ್ನು ಕೊಡ್ತಾನೆ.
ಹ್ಮ್ ಹ್ಮ್
ಬ್ರಹ್ಮನಿಗೆ ನಿನಗೆ ಪೂಜೆ ಇನ್ನು ಮುಂದಕ್ಕೆ ನಿನಗೆ ಸಲ್ಲದೇ ಇರಲಿ ಅಂತ ಶಾಪವನ್ನು ಕೊಡ್ತಾನೆ.
ಹ್ಮ್
ಕೇತಕಿ ಪುಷ್ಪ ನನ್ನ ಒಂದು ಪೂಜೆಗೆ ನಿಷಿದ್ಧವಾಗಲಿ ಅಂತ ಶಾಪವನ್ನು ಕೊಡ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಘಟನೆ ಏನು ನಡೆಯುತ್ತೆ ಅವತ್ತಿನ ದಿನವೇ ಶಿವರಾತ್ರಿ ಅಂತ. ಯಾಕೆ ಅಂದರೆ ಈ ಸೃಷ್ಟಿ ಆಗೋದಕ್ಕೆ ಮುಂಚೆ ಕೇವಲ ಒಂದು ಪರಂಜ್ಯೋತಿ ಸ್ವರೂಪದಲ್ಲಿದ್ದಂತಹ ಪರಮಾತ್ಮ, ಆ ಪರಮೇಶ್ವರ ಲಿಂಗ ರೂಪದಲ್ಲಿ ಕಾಣಿಸ್ಕೊಂಡಂತಹ ಪರಮ ಪುಣ್ಯತಮವಾದಂತಹ ದಿನ ಇದು.
ಹ್ಮ್ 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 ಹ್ಮ್
ಹಾಗಾಗಿ ಈ ಒಂದು ವಿಶೇಷ ದಿನವನ್ನು ಸಾಂಕೇತಿಕವಾಗಿ ನಾವು ಶಿವರಾತ್ರಿ, ಯಾತಕ್ಕೆ ಇದು ಶಿವರಾತ್ರಿ ಅಂತ ಕರಿತೀವಿ ಅಂದರೆ ಈ ಘಟನೆ ನಡೆದಂತಹ ಸಮಯದಲ್ಲಿ ರಾತ್ರಿ ಕಾಲ ಆಗಿತ್ತು, ಅಲ್ಲಿ ಕತ್ಲಿತ್ತು ಎಲ್ಲ ಕಡೆನೂ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇನ್ನೂ ಸೂರ್ಯಚಂದ್ರರು ಕೂಡ ಹುಟ್ಟಿರಲಿಲ್ಲ ಯಾವುದೂ ಕೂಡ. ಹಾಗಾಗಿ ಎಲ್ಲ ಕಡೆ ಕತ್ತಲು ಇತ್ತು. ಆದ್ದರಿಂದ ರಾತ್ರಿ ಕಾಲ, ಕತ್ತಲು ಅಂದರೆ ರಾತ್ರಿ ಕಾಲ ಅಂತ ಕರಿತೀವಿ ನಾವು ಸಂಸ್ಕೃತದಲ್ಲಿ.
ಹೌದು.
ಹಾಗಾಗಿ ಹಗಲು ಅಂದರೆ ಇರ್ತಕ್ಕ, ಇವಾಗ ಸಾಮಾನ್ಯ ನಮಗೆ ಇವತ್ತಿನ ಆಡು ಭಾಷೆಯಲ್ಲಿ ಹಗಲು ಅಂದರೆ ಸೂರ್ಯ ಇರೋದು ಅಂತ ಅರ್ಥ, ಸೂರ್ಯ ಇಲ್ಲದೆ ಅದು ರಾತ್ರಿ ಅನ್ನೋ ಅರ್ಥ.
ಹೌದು.
ಹಾಗೆ ಆಗಲೂ ಕೂಡ ಸೂರ್ಯ ಇರಲಿಲ್ಲ, ಆದ್ದರಿಂದ ಅದು ರಾತ್ರಿ ಅಂದರೆ ಕತ್ತಲಾಗಿತ್ತು.
ಹ್ಮ್
ಆದ್ದರಿಂದ ಆ ರಾತ್ರಿಯನ್ನು ಶಿವರಾತ್ರಿ, ಶಿವ ಮೊದಲ ಬಾರಿಗೆ ಕಾಣಿಸಿಕೊಂಡಂತಹ ಒಂದು ಪರಮ ಪವಿತ್ರವಾದಂತಹ ಘಳಿಗೆ ಅದು.
ಹ್ಮ್ ಹ್ಮ್
ಆ ಒಂದು ರಾತ್ರಿಯನ್ನು ಶಿವರಾತ್ರಿ ಅಂತ ಕರೀತಾರೆ. ಅಂದಿನಿಂದ ಪ್ರತಿ ತಿಂಗಳಲ್ಲಿಯೂ ಕೂಡ ಶಿವ ಯಾವ ಒಂದು ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯನ್ನು ನನ್ನ ತಿಥಿಯನ್ನಾಗಿ ಇಟ್ಟುಕೊಂಡು, ಅಂದರೆ ನನ್ನ ವಿಶೇಷವಾದ ಪೂಜಾ ಕೈಂಕರ್ಯಗಳಿಗೆ, ವಿಧಿವಿಧಾನಗಳಿಗೆ ಪೂಜೆಯನ್ನು ಮಾಡೋದಕ್ಕೆ ಕೃಷ್ಣ ಪಕ್ಷದ ಪ್ರತಿ ತಿಂಗಳ ಮಾಸ ಶಿವರಾತ್ರಿ ಅಂತಲೇ ಬರುತ್ತೆ ಪಂಚಾಂಗದಲ್ಲಿ, ಪ್ರತಿ ತಿಂಗಳಲ್ಲೂ ಕೂಡ ಇರುತ್ತೆ.
ಹ್ಮ್ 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 ಹ್ಮ್
ತ್ರಯೋದಶಿ ಮೇಲೆ ರಾತ್ರಿ ಚತುರ್ದಶಿ ಬಂದಿರುತ್ತೆ. ಮಾತ್ರ ಇವತ್ತು ಕೂಡ ಹಾಗೆ ಬಂದಿದೆ, ರಾತ್ರಿ ಎಂಟು ಗಂಟೆ ತನಕ ತ್ರಯೋದಶಿ ಇದೆ, ಆಮೇಲೆ ಚತುರ್ದಶಿ ಇದೆ. ಆದ್ದರಿಂದ ಮಾಸ ಶಿವರಾತ್ರಿ ಅಂತ ಕರಿತೇವೆ ನಾವು.
ಹ್ಮ್
ಈ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿ ಎಂದು ಮಾತ್ರ ಮಹಾಶಿವರಾತ್ರಿ ಅಂತ ಕರಿತೇವೆ ನಾವು. ಯಾತಕ್ಕೆ ಅಂದರೆ ಈ ಒಂದು ಪರಮ ಪವಿತ್ರವಾದಂತಹ ಪುಣ್ಯತಮವಾದಂತಹ ಒಂದು ಘಳಿಗೆನಲ್ಲಿ ರಾತ್ರಿ ಕಾಲದಲ್ಲಿ ಶಿವ ಪ್ರಕಟನಾಗಿದ್ದು ಮೊದಲನೇ ಬಾರಿಗೆ. ಆದ್ದರಿಂದ ಆ ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಕೂಡ ಕೂತ್ಕೊಂಡು ಅದನ್ನ ಸ್ತೋತ್ರ ಮಾಡ್ತಾರೆ ಶಿವನನ್ನು.
ಹ್ಮ್ ಓಕೆ.
ಶಿವನನ್ನು ಸ್ತೋತ್ರ ಮಾಡಿದ್ಮೇಲೆ ವಿಷ್ಣುವಿನ ಒಂದು ಸ್ತೋತ್ರಕ್ಕೆ ಮೆಚ್ಚಿದಂತಹ ಶಿವ ಏನು ಮಾಡ್ತಾನೆ ಅಂದರೆ, ನೀನು ಪರಮಶ್ರೇಷ್ಠನಾಗಿ ಜಗತ್ತನ್ನು ರಕ್ಷಣೆ ಮಾಡುವಂತ ಆ ಸದಾಶಿವ ಹೇಳ್ತಾನೆ.
ಓಕೆ.
ಹಾಗೇನೆ ಬ್ರಹ್ಮನಿಗೆ ನೀನು ಸೃಷ್ಟಿ ಕಾರ್ಯದಲ್ಲಿ ತೊಡಗುವಂತ ಹೇಳ್ತಾನೆ. ಇದಿಷ್ಟೂ ಕೂಡ ನಡೆದಿರ್ತಕ್ಕಂತಹ ಘಟನೆ ಈ ಒಂದು ಪರಮ ಪವಿತ್ರವಾದಂತಹ ಶಿವರಾತ್ರಿಯ ದಿನದಂದು ರಾತ್ರಿಯ ಗಳಿಗೆಯಲ್ಲಿ.
ಹ್ಮ್ ಹ್ಮ್
ಆದ್ದರಿಂದ ಇದನ್ನು ಶಿವರಾತ್ರಿ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಓಕೆ.